Shivamogga ಜಿಲ್ಲಾ ಕಾರ್ಮಿಕರ ನಾಯಕರು, ನಾಲ್ಕು ಸದನಗಳ ಪ್ರತಿನಿಧಿಸಿದ ಯಶಸ್ವಿ ಸಂಸದೀಯ ಪಟುವಾದ ಕಾಂಗ್ರೆಸ್ ಹಿರಿಯ ನಾಯಕರೂ ಆದ ಆಯನೂರು ಮಂಜುನಾಥ್ ಸರ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಹಮ್ಮಿಕೊಂಡಂತಹ ಕಾರ್ಯಕ್ರಮದಲ್ಲಿ ರಾಜ್ಯ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರು ಉಮಾಪತಿ ಎಚ್ಎ ಭಾಗವಹಿಸಿ ಬಾಲ್ಯದ ದಿನಗಳಲ್ಲಿ ನಡೆದಂತಹ ಸನ್ನಿವೇಶಗಳನ್ನು ನೆನಪಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಸಜ್ಜದ್, ಎಬಿ ನ್ಯೂಸ್ ಕನ್ನಡ, ಬೆಂಗಳೂರು.
ನಾನು ಎಪ್ಪತ್ನಾಲ್ಕನೇ ಇಸ್ವಿಲಿ ಪಿ ಯು ಸಿ ಓದಕ್ಕೆ ಬಂದಾಗ ಅವ್ರು ಇಟ್ಕಳ್ಳಿ ಚಂದ್ರ ಅಂತ ಅವ್ರ ಸ್ನೇಹಿತರು, ನಮ್ಮ ಮಾವ ಸ್ನೇಹಿತರೆ. ನನಗೆ ಪಿ ಯು ಸಿ ಅಡ್ಮಿಷನ್ ಆದ ತಕ್ಷಣ ಕರ್ಕೊಂಡು ಭೇಟಿ ಮಾಡಿಸಿದ್ರು. ಅವ್ರು ಇದು ಇದೆ ಅಂದ್ರು, ಮಂಜು ನಮ್ಮ ಸ್ನೇಹಿತರ ಮಗ, ನನ್ನ ಸ್ನೇಹ ಅಳಿಯ, ನಿಮ್ಮ ಇವತ್ತು ಶಿವಮೊಗ್ಗ ಕಾಲೇಜಲ್ಲಿ ಓದ್ತಾರೆ, ನಿಮ್ಮ ಜವಾಬ್ದಾರಪ್ಪ ಅಂತ ಹೇಳಿ ನನಗೆ ಪರಿಚಯ ಮಾಡಿಕೊಟ್ರು. ಆ ಒಂದು ಇವ್ ನೆನಪು ಇವತ್ತು ನಂಗೆ ಐತೆ. ಆ ನೆನಪಾದ ಮೇಲೆ ನಾನು D B S college P U C ಸೇರಿದಾಗ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವರ ಸ್ನೇಹಿತರಂತ ನೆನಪು ಮಾಡ್ತಾರೆ ಅಶೋಕ್, ಆಮೇಲೆ ಇವರು ಅಶೋಕ್, ವೆಂಕಟೇಶ್, ನಾಗರಾಜು, ಗೋಪಿ, ಇಷ್ಟು ಜನ ಚುನಾವಣೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದು ಇವ್ರ ಪರವಾಗಿ ಮಾಡಿ ಅವ್ರ ಗೆಲ್ಲಿಸಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.